Hi, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು bachelors ಕ್ವಿಕ್ಕಾಗಿ ಹೇಗೆ sambar ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ತೀನಿ. ನೋಡಿ, ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಟೊಮ್ಯಾಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇದು ಒಂದು 75% ಪೇಸ್ಟ್ ಆಗಿದ್ದಾದಮೇಲೆ ಮನೇಲೇ ಮಾಡಿರೋಂಥ sambar ಪೌಡ್ರು ಒಂದು 3 ಸ್ಪೂನ್ ಹಾಕ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡಿ ಎತ್ತಿಟ್ಕೊಳ್ಳಿ. ಈ ಥರ ಪೇಸ್ಟ್ ಆಗಿದ್ದರೆ ಸಾಕು. ಸೊ ಈ ಪೇಸ್ಟ್ನ ಎತ್ತಿಟ್ಕೊಂಡಿರಿ. ಸೊ ಇವಾಗ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿರೋಂಥ ಮೂಲಂಗಿ ಮತ್ತು ತೊಂಡೆಕಾಯಿ ಬಳಸ್ತಾ ಇದ್ದೀನಿ ನಾನು. ನೀವು ತೊಂಡೆಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಅಥವಾ ಬೇರೆ ಯಾವುದೇ ತರಕಾರಿನೂ ನೀವು ಇದ್ರ ಜೊತೆಗೆ ಸೇರಿಸ್ಕೋಬೋದು. ಆಲೂಗಡ್ಡೆ, ಬದನೆಕಾಯಿ ಎಲ್ಲನೂ ಹಾಕ್ಕೋಬೋದು. ನಾನಿವತ್ತು ಬರೀ ಮೂಲಂಗಿ, ತೊಂಡೆಕಾಯಿ ಮತ್ತು ಬೇಳೆ ಹಾಕ್ಕೋತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ತೊಳೆದಿರೋ ಬೇಳೆ. ಇದನ್ನೆಲ್ಲ ಕುಕ್ಕರಲ್ಲಿ ಹಾಕಿ, ಮತ್ತು ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಪೇಸ್ಟು, ಅದನ್ನು ಕೂಡ ಕುಕ್ಕರ್ ಒಳಗಡೆ ಹಾಕಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಇನ್ನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳಿ.
ಕುಕ್ಕರಲ್ಲಿ ಹಾಕಿದ ತಕ್ಷಣ ಒಳಕ್ಕೆ ಬೆಂಕಿ ಬೆಂಕಿ ಹಚ್ಚೋದು ರೇಡಿಯೋ.
ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಹಾಕಿಸ್ಕೊಂಡ್ರೆ sambar ರೆಡಿಯಾಗೋಗುತ್ತೆ. ಸೊ ಇವಾಗಂತೂ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ಆದಷ್ಟು ಬಾಡಿನ ಹೈಡ್ರೇಟೆಡಾಗಿ ಇಟ್ಕೊಳ್ಳಿ. ಸೊ ಆದಷ್ಟು ಮಜ್ಜಿಗೆ ಕುಡೀರಿ, ರಾಗಿ ಅಂಬಲಿ ಕುಡೀರಿ. ನಾವಂತೂ ನಮ್ಮ ಮನೇಲಿ ಆಲ್ಮೋಸ್ಟ್ ಮಜ್ಜಿಗೆ ಮಾಡ್ತಾನೆ ಇರ್ತೀವಿ. ಏನಿಲ್ಲ, ಮಿಕ್ಸಿ ಜಾರ್ಗೆ ಮೊಸರು ಹಾಕ್ಕೊಂಡು ಒಂದು 30 ಮಿನಿಟ್ಸ್ ರುಬ್ಕೊಂಡು ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಂಡು ಉಪ್ಪು ಸೇರಿಸ್ಕೊಂಡು ಕುಡಿದ್ರೆ ಆಗೋಯ್ತು. ಮಜ್ಜಿಗೆ ಬಾಡಿನ ಬೇಗ ಕೂಲ್ ಮಾಡುತ್ತೆ. ಎಷ್ಟೇ ಹೀಟ್ ಆಗಿದ್ರೂ ಬಾಡಿ ತುಂಬ ಬೇಗ ಕೂಲ್ ಆಗುತ್ತೆ. ಇತ್ತೀಚೆಗಂತೂ ಆಲ್ಮೋಸ್ಟ್ ನಮ್ಮ ಮನೇಲಿ ಮಜ್ಜಿಗೆ ಇದ್ದೇ ಇರುತ್ತೆ. ಅನ್ನ ಮಾಡಿಟ್ಟಿದ್ದೀನಿ. ಸೊ 2 ವಿಷಲ್ ಆಗಿದೆ ನೋಡಿ. ಇವಾಗ sambar ಹೇಗೆ ರೆಡಿಯಾಗಿದೆ ಸಿ, ಮೂಲಂಗಿ ಬೇಳೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಇದನ್ನು ಹೀಗೆ ಬೇಕಾದರೂ ತಿನ್ಬೋದು, ಇಲ್ಲ ಒಗ್ಗರಣೆ ಹಾಕ್ಕೋತೀವಿ ಅಂದರೆ ಸಿಂಪಲಾಗಿ ಒಂದು ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಳಿ. ಸಿ, ನಾನು ಒಗ್ಗರಣೆ ಈ ಥರ ಬೆಳ್ಳುಳ್ಳಿ ಒಗ್ಗರಣೆ ಹಾಕ್ಕೊಳ್ಳೋವಾಗ ಸೌಟೆ ಯೂಸ್ ಮಾಡ್ತೀನಿ.
ಸೊ ಸೌಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಸಿಡ್ದಾದ್ಮೇಲೆ ಚಚ್ಚಿರೋ ಬೆಳ್ಳುಳ್ಳಿ ಹಾಕ್ಕೊಂಡು, ಬೆಳ್ಳುಳ್ಳಿನ ಆದಷ್ಟು ಡಾರ್ಕ್ ಬ್ರೌನ್ ಬರೋವರೆಗೂ ಸೀಸ್ಕೊಳ್ಳಿ ಸ್ವಲ್ಪ. ಇದು ಬೆಳ್ಳುಳ್ಳಿ ಸೀದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನೋವಾಗ ಅದು ಗೊತ್ತಾಗುತ್ತೆ ಫ್ಲೇವರು. ಸೊ ಬೆಳ್ಳುಳ್ಳಿ ಈ ಥರ ಡಾರ್ಕ್ ಬ್ರೌನ್ ಆದಮೇಲೆ ಸ್ಟವ್ ಆಫ್ ಮಾಡಿ ಅದನ್ನು ಸಾಂಬಾರಿಗೆ ಸೇರಿಸ್ಕೊಳ್ಳಿ. ಎಸ್, ಸೊ ಇಷ್ಟೇ, ತುಂಬ ಈಸಿ. bachelors ಆರಾಮಾಗಿ ಮಾಡ್ಕೋಬೋದು, because ಒಂದು ಕುಕ್ಕರಲ್ಲಿ ಸಾಂಬಾರು ರೆಡಿಯಾಗೋಗುತ್ತೆ. ಮತ್ತು ಬಸಿಬೇಕು, ಸೋಸಿಡಬೇಕು ಏನೂ ಇಲ್ಲ. ಅಲೆಯಂತೆ ನೀ ಬಂದೆ, ಶಿಲೆಯಂತೆ ನಾನಿಂತೆ, ನೀ ಹೋದೆ ಕಾಮನ ಬಿಲ್ಲಿನಂತೆ, ನನಗಾಯಿತು ನಿನ್ನದೇ ಚಿಂತೆ. ಸೊ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Thank you for watching, keep supporting.